ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Manadangalada Snehithe ಹೆಚ್ ಕೆ. ಸ್ನೇಹಿತರೆಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇಲ್ಲ ನಾವು ಚೆನ್ನಾಗಿಲ್ಲ ಅನ್ನೋದೇನಾದರೂ ನಿಮ್ಮ ಉತ್ತರ ಆಗಿದ್ರೆ ಸ್ನೇಹಿತರೆ, ನಿಮ್ಮ ಮನಸ್ಸು ನಿಮ್ಮನ್ನು ಆದಷ್ಟು ಬೇಗ ಚೆನ್ನಾಗಾಗುವಂತೆ ಮಾಡಲಿ ಅಂತ ಹಾರೈಸ್ತೇನೆ. ಸರಿ ಸ್ನೇಹಿತರೆ, ನಾವು ಇವತ್ತಿನ ವೀಡಿಯೋಕ್ಕೆ ಹೋಗೋಣ. ನಮ್ಮ ವಿಡಿಯೋದ ಟಾಪಿಕ್ ಆಗಿತ್ತು ಒಬ್ಬರಾಗಿ ಬಾಳೋದು ದುರ್ಬಲತೆ ಅಲ್ಲ, ಅದು ನಿಮ್ಮೊಳಗಿನ ಆತ್ಮಶಕ್ತಿ ಅನ್ನೋದು. ಇದರ ಫಸ್ಟ್ ಪಾರ್ಟ್ ಮತ್ತು ಸೆಕೆಂಡ್ ಪಾರ್ಟ್ ಯಾರೆಲ್ಲ ನೋಡಿಲ್ಲ ಅವರೆಲ್ಲ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದು ಕೊನೆಯ ಪಾರ್ಟ್ ಆಗಿದೆ. ಈ ಪಾರ್ಟಲ್ಲಿ ಈಗಾಗಲೇ ಸೆಕೆಂಡ್ ಪಾರ್ಟಲ್ಲಿ ಹೇಳಿದ್ದೆ, ಈ ಪಾರ್ಟಲ್ಲಿ ಏನು ಮಾತಾಡ್ತೇವೆ ಅಂತ. ನೀವು ಒಂಟಿತನದ ಹಾದಿಯಲ್ಲಿ ನಡೀಲಿಕ್ಕೆ ಆರಂಭಿಸಿದ ಮೇಲೆ ನಾಲ್ಕು ಹಂತಗಳು ನಿಮ್ಮನ್ನು ನಡೆಸಲಿಕ್ಕೆ ಆರಂಭಿಸುತ್ತೆ ಅಂತ. ಆ ನಾಲ್ಕು ಹಂತಗಳು ಯಾವುದು ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡೋಣ. ಆ ನಾಲ್ಕು ಹಂತಗಳಲ್ಲಿ ಮೊದಲನೆಯದಾಗಿ ಸೈಲೆನ್ಸ್, ಮೌನ. ಸ್ನೇಹಿತರೆ, ನಾವು ಒಂಟಿತನದ ಹಾದಿಯಲ್ಲಿ ನಡಿಲಿಕ್ಕೆ ಆರಂಭಿಸಿದಾಗಿನಿಂದಲೇ ಮೌನ ನಮ್ಮ ಜೊತೆ ಆಗ್ತಾ ಹೋಗುತ್ತೆ, ಅಥವಾ ಮೌನ ನಮ್ಮನ್ನ ಆವರಿಸಿಕೊಳ್ಳಿಕ್ಕೆ ಆರಂಭಿಸುತ್ತೆ. ಈ ಮೌನ ನಮಗೆ ಏನ್ ಕೊಡುತ್ತೆ ಅಂದ್ರೆ, ನಮ್ಮನ್ನು ಗೊಂದಲದಿಂದ ಸ್ಪಷ್ಟತೆಯ ಕಡೆಗೆ ಕರ್ಕೊಂಡು ಹೋಗ್ತಾ ಇರುತ್ತೆ. ಅಂದ್ರೆ ಇಲ್ಲಿ ತನಕ ಹೇಗೆ ನಡೀತಾ ಇರುತ್ತೆ ಅಂದ್ರೆ, ಜೀವನದಲ್ಲಿ ಏನೇ ಬಂದರೂ ಎಲ್ಲ ಏರಿಳಿತಗಳನ್ನು ಬಹಳಷ್ಟು ಗೊಂದಲದಿಂದಲೇ ಮುನ್ನಡೆಸ್ತಾ ಹೋಗ್ತಾ ಇರ್ತೇವೆ ಹೊರತು ನಮ್ಮೊಳಗೆ ಸ್ಪಷ್ಟವಾದ ಉತ್ತರವಾಗಲಿ, ನಮ್ಮೊಳಗೆ ಸ್ಪಷ್ಟವಾದ ನಿರ್ಧಾರವಾಗಲಿ ಇರೋದಿಲ್ಲ. ಆದ್ರೆ ಯಾವಾಗ ನಾವು ಒಂಟಿತನದ ಹಾದಿಯಲ್ಲಿ ಹೆಜ್ಜೆ ಇಟ್ಟಿರ್ತೇವೋ, ಯಾವಾಗ ಈ ಮೌನ ನಮ್ಮ ಜೊತೆ ಆಗ್ತಾ ಹೋಗುತ್ತೋ, ಆ ಮೌನ ನಮಗೆ ಬಹಳಷ್ಟು ಪಾಠನ ಕಲಿಸ್ತಾ ಹೋಗ್ತಾ ಇರುತ್ತೆ. ಈ ಪಾಠದಿಂದ ನಾವು ಕಲಿಯೋದೇನಂದ್ರೆ, ಈ ಬಹಳಷ್ಟು ಗೊಂದಲದಿಂದ ನಾವು ಹೊರಗೆ ಬಂದು ಸ್ಪಷ್ಟತೆಯ ಉತ್ತರಗಳನ್ನು ನೀಡುವಲ್ಲಿ, ಸ್ಪಷ್ಟತೆಯ ನಿರ್ಧಾರಗಳನ್ನು ತಗೊಳ್ಳುವಲ್ಲಿ ಯಶಸ್ವಿಯಾಗ್ತಾ ಹೋಗ್ತಾ ಇರ್ತೇವೆ. ಇನ್ನು ಎರಡನೆಯದಾಗಿ ರಿಫ್ಲೆಕ್ಷನ್, ಪ್ರತಿಬಿಂಬ. ಸ್ನೇಹಿತರೆ, ನಾವು ಕನ್ನಡಿಯ ಮುಂದೆ ನಿಂತಾಗ ನಮಗೆ ನಾವು ಹೇಗೆ ಸ್ಪಷ್ಟವಾಗಿ ಕಾಣ್ತೇವೋ ಹಾಗೆ ನಾವು ಒಂಟಿಯಾಗಿ ನಿಂತಾಗಲೇ ನಮ್ಮೊಳಗಿನ ನಿಜವಾದ ವ್ಯಕ್ತಿತ್ವ ಯಾವುದು ಅನ್ನೋದು ನಮ್ಮ ಕಣ್ಣಿಗೆ ಸ್ಪಷ್ಟವಾಗಿ ಕಾಣಕ್ಕೆ ಸಾಧ್ಯ. ಅಂದ್ರೆ ಸ್ನೇಹಿತರೆ, ಬಹಳಷ್ಟು ಜನರ ನಡುವೆ ನಾವಿದ್ದಾಗ ನಮ್ಮ ನಿಜವಾದ ವ್ಯಕ್ತಿತ್ವ ಏನಿದೆ ಅದೆಲ್ಲೋ ಒಂದು ಕಡೆ ಮೂಲೆ ಗುಂಪಾಗಿರುತ್ತೆ. ನಾವು ನಮ್ಮ ಸುತ್ತಲಿನ ಜನಗಳಿಗೆ ಅನುಗುಣವಾಗಿ, ಅವರ ಇಚ್ಛೆಗಳಿಗೆ ಅನುಗುಣವಾಗಿ, ಅವರ ಇಚ್ಛಾನುಸಾರವಾಗಿ ನಮ್ಮ ವ್ಯಕ್ತಿತ್ವಗಳೇನಿದೆ ಅದು ಹೊರಗೆ ಬರ್ತಾ ಇರುತ್ತೆ. ಆದ್ರೆ ನಾವು ಒಂಟಿತನದ ಹಾದಿಯಲ್ಲಿ ನಡಿಲಿಕ್ಕೆ ಆರಂಭಿಸಿದ ನಂತರ, ಈ ಮೌನ ನಮಗೆ ಬಹಳಷ್ಟು ಪಾಠಗಳನ್ನ ಕಲಿಸಿದ ನಂತರ ಹೇಗಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ನಿಜವಾದ ವ್ಯಕ್ತಿತ್ವ ಹೊರಗೆ ಬಂದು ಮಾತನಾಡ್ಲಿಕ್ಕೆ ಆರಂಭಿಸುತ್ತೆ. ಅಂದ್ರೆ ನಮ್ಮ ನಿಜವಾದ ಇಷ್ಟ ಯಾವುದು, ನಮ್ಮ ನಿಜವಾದ ಕಷ್ಟ ಯಾವುದು, ನಮ್ಮ ನಿಜವಾದ ನೋವು ಯಾವುದು, ನಮ್ಮ ನಿಜವಾದ ನಲಿವು ಯಾವುದು, ನಿಜವಾಗಿಯೂ ಸರಿ ಯಾವುದು, ನಿಜವಾಗ್ಲೂ ತಪ್ಪು ಯಾವುದು, ಹೀಗೆ ಬಹಳಷ್ಟು ಸರಿ ತಪ್ಪುಗಳ ನಡುವಿನ ಗೊಂದಲಗಳಾಗಿರ್ಬೋದು, ಬಹಳಷ್ಟು ಇಷ್ಟ ಕಷ್ಟಗಳ ನಡುವಿನ ಗೊಂದಲಗಳಾಗಿರ್ಬೋದು, ಹೀಗೆ ಎಲ್ಲವನ್ನ ಮೆಟ್ಟಿ ನಿಂತು ಸ್ಪಷ್ಟತೆಯಾದ ಒಂದು ಕಡೆಗೆ, ಅಂದ್ರೆ ನಿಜವಾದ ಪ್ರತಿಬಿಂಬ, ನಿಜವಾದ ನಮ್ಮ ವ್ಯಕ್ತಿತ್ವದ ಪ್ರತಿಬಿಂಬ ನಮ್ಮ ಮುಂದೆ ಕಣ್ಣು ಮುಂದೆ ಬಂದ ನಂತರ ನಾವು ನಮ್ಮ ವ್ಯಕ್ತಿತ್ವದ ಜೊತೆ ನಡೆಯಲು ಆರಂಭಿಸ್ತೇವೆ. ಇನ್ನು ಮೂರನೆಯದಾಗಿ ರೀಕನೆಕ್ಷನ್. ಯಾರ ಜೊತೆ ರೀಕನೆಕ್ಷನ್ ಮಾಡ್ತೇವೆ? ಈಗಾಗಲೇ ಹೇಳಿದಂತೆ ಬಹಳಷ್ಟು ಜನರಿಂದ ನಾವು ಹೊರಗೆ ಬಂದು ಬದುಕಲಿಕ್ಕೆ ಆರಂಭಿಸ್ತೇವೆ ಅಂತ ಹೇಳಿದ್ದೆ. ಅವ್ರ ಜೊತೆ ರೀಕನೆಕ್ಟ್ ಆಗ್ತೇವಾ? ಅಲ್ಲ, ಬದಲಾಗಿ ಯೂನಿವರ್ಸ್ ಜೊತೆ ನಾವು ರೀಕನೆಕ್ಟ್ ಆಗ್ತೇವೆ. ಅಂದ್ರೆ ಮನುಷ್ಯ ಹುಟ್ಟಿದಾಗಿನಿಂದ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗೇ ಇರ್ತಾನೆ. ಆದ್ರೆ ಆತ ಬೆಳೀತಾ ಬೆಳೀತಾ ಹೋದಂತೆ ತನ್ನ ಸುತ್ತಲಿನ ಸಮಾಜದ ಜೊತೆ ಆತನ ಕನೆಕ್ಷನ್ ಗಟ್ಟಿಯಾಗ್ತಾ ಹೋದಂತೆ ಆತ ಯೂನಿವರ್ಸ್ನಿಂದ ಡಿಸ್ಕನೆಕ್ಟ್ ಆಗ್ತಾ ಹೋಗ್ತಾನೆ, ಯೂನಿವರ್ಸ್ನ ಕನೆಕ್ಷನ್ನಿಂದ ತಪ್ಪಿಸ್ಕೊಳ್ತಾ ಹೋಗ್ತಾ ಇರ್ತಾನೆ. ಇದರಿಂದ ಏನಾಗುತ್ತೆ ಅಂದರೆ ಆತ ಆತನ ಲೈಫ್ನ ಪರ್ಪಸ್ ಏನು ಅನ್ನೋದನ್ನೇ, ಆತ ಆತನ ಜೀವನದ ಉದ್ದೇಶ ಏನು ಅನ್ನೋದನ್ನೇ ಮರ್ತು ಹೋಗಿರ್ತಾನೆ. ನೀವೊಂದು ಸಾಂಗ್ ಕೇಳಿರ್ಬೋದು, ಲೈಫ್ ಇಷ್ಟೇನೆ ಅಂತ. ಆ ಸಾಂಗಿನ ರೀತಿ ಆತ ಬದುಕ್ತಾ ಇರ್ತಾನೆ. ಆತನ ನಿಜವಾದ ಜೀವನದ ಉದ್ದೇಶವೇ ಆತನಿಗೆ ಮರ್ತು ಹೋಗಿರುತ್ತೆ. ಆದರೆ ಆತ ಯಾವಾಗ ಪುನಃ ಯೂನಿವರ್ಸ್ ಜೊತೆ ಕನೆಕ್ಟ್ ಆಗ್ಲಿಕ್ಕೆ ಆರಂಭಿಸ್ತಾನೋ ಆಗ ಆತನ ಜೀವನದ ನಿಜವಾದ ಪರ್ಪಸ್ ಏನು, ಉದ್ದೇಶ ಏನು ಅನ್ನೋದನ್ನ ಕಂಡುಕೊಳ್ಳಿಕ್ಕೆ ಆರಂಭಿಸ್ತಾನೆ ಮತ್ತು ಅದರ ದಾರಿಯಲ್ಲಿ ಹೆಜ್ಜೆಯನ್ನು ಇಡ್ಲಿಕ್ಕೆ ಆರಂಭಿಸ್ತಾನೆ. ಇನ್ನು ಕೊನೆಯದಾಗಿ ನಾಲ್ಕನೆಯದಾಗಿ ಪುನರುತ್ಥಾನ. ಯೂನಿವರ್ಸ್ ಜೊತೆ ಕನೆಕ್ಟ್ ಆದ ಅಂತ ಆಗ್ಲೇ ಮುಗಿದೋಯ್ತು, ಅಲ್ಲಿಗೆ ಆತನ ಮರುಹುಟ್ಟಿನ ಆರಂಭ ಆಯಿತು. ಪುನರುತ್ಥಾನ, ಮರುಹುಟ್ಟಿ ಏನಿದು? ಪುನಃ ಆತ ತಾಯಿಯ ಹೊಟ್ಟೆಗೆ ಹೋಗಿ ಹುಟ್ಟು ಬರ್ತಾನ? ಇಲ್ಲ, ಬದಲಾಗಿ ತನ್ನೊಳಗೆ ತಾನು ಪುನಃ ಹುಟ್ಕೊಳ್ತಾನೆ. ಅಂದ್ರೆ ತನ್ನ ಎಲ್ಲೋ ಮೂಲೆ ಗುಂಪಾಗಿದ್ದ ಆತನ ವ್ಯಕ್ತಿತ್ವ ಮತ್ತೆ ಎದ್ದು ಹೊರಗೆ ಬರುತ್ತೆ. ಆತ ನಿಜವಾಗಿ ನಿಂತು ನಡೆಯಲು ಆರಂಭಿಸ್ತಾನೆ. ಇಲ್ಲಿಯವರೆಗೆ ಹೇಗೆ ಅವನ ಜೀವನ ನಡೀತಾ ಇರುತ್ತೆ ಅಂದ್ರೆ, ಅವನಿಗೆ ಒಂದಷ್ಟು ನೋವಾದ್ರೆ ಇನ್ಯಾರೋ ಬಂದು ಅವನನ್ನು ಸಮಾಧಾನ ಮಾಡಬೇಕು ಅಂತ ಅವನ ಮನಸ್ಸು ಕಾಯ್ತಾ ಇರುತ್ತೆ. ಒಂದಷ್ಟು ಕಷ್ಟಗಳು ಎದುರಾದಾಗ ಇನ್ಯಾರೋ ಬಂದು ಆ ಕಷ್ಟಗಳನ್ನ ನನ್ನ ಬದಲು ಅವ್ರು ಎದುರಿಸ್ಲಿ ಅಂತ ಅವನ ಮನಸ್ಸು ಕಾಯ್ತಾ ಇರುತ್ತೆ. ಇನ್ನೇನೋ ತೊಂದರೆ ಆದಾಗ ನನ್ನ ಜೊತೆ ಇನ್ಯಾರೋ ಬರ್ಲಿ, ನನ್ನ ಜೊತೆಯಾಗಿ ನಿಲ್ಲಿ ಅನ್ನೋದು ಅವನ ಮನಸ್ಸಾಗಿರುತ್ತೆ. ಆದ್ರೆ ಆತ ಯಾವಾಗ ಒಂಟಿತನದ ಹಾದಿಯಲ್ಲಿ ನಡಿಲಿಕ್ಕೆ ಆರಂಭಿಸ್ತಾನೋ ಆತ ಇದೆಲ್ಲವನ್ನು ತಾನೇ ಎದುರಿಸಿ ನಿಲ್ಲುವ ನಡೆಯುವ ಪ್ರಯತ್ನವನ್ನು ಮಾಡ್ತಾನೆ. ಜೊತೆಗೆ ಆತ್ಮವಿಶ್ವಾಸ, ಅವನ ಆತ್ಮಸ್ಥೈರ್ಯ ದುಪ್ಪಟ್ಟಾಗ್ತಾ ಹೋಗ್ತಾ ಇರುತ್ತೆ. ಅವನು ಎಲ್ಲವನ್ನು ಎದುರಿಸ್ಲಿಕ್ಕೆ ತಯಾರಾಗ್ತಾ ಹೋಗ್ತಾ ಇರ್ತಾನೆ. ಆತ ತುಂಬಾ ಸ್ಟ್ರಾಂಗರ್ ಆಗ್ತಾ ಹೋಗ್ತಾನೆ, ತುಂಬಾ ಗಟ್ಟಿ ಆಗ್ತಾ ಹೋಗ್ತಾನೆ. ಲೈಫಲ್ಲಿ ಬರುವ ಎಲ್ಲವನ್ನ ಎದುರಿಸ್ಲಿಕ್ಕೆ ತಯಾರಾಗ್ತಾ ಹೋಗ್ತಾ ಇರ್ತಾನೆ, ಎಲ್ಲವನ್ನ ಎದುರಿಸ್ತಾ ನಡೀತಾ ಹೋಗ್ತಾನೆ ಇರ್ತಾನೆ. ಅಟ್ the same time ಅವನೊಬ್ಬ ತುಂಬಾ ಸಾಫ್ಟರ್ ಕೂಡ ಆಗ್ತಾ ಹೋಗ್ತಾ ಇರ್ತಾನೆ. ಅಂದ್ರೆ ತನ್ನೊಳಗೆ ಮೃದುತ್ವವನ್ನು ಬೆಳೆಸ್ಕೊಳ್ತಾ ಹೋಗ್ತಾ ಇರ್ತಾನೆ. ಇಲ್ಲಿಯವರೆಗೂ ಯಾರು ಹೇಗಾದ್ರೂ ಬದುಕ್ಲಿ, ನಾನೊಬ್ಬ ಬದುಕಿದ್ರೆ ಸಾಕಪ್ಪ ಅನ್ನೋ ಮನಸ್ಥಿತಿಯಲ್ಲಿದ್ದವರು ಈಗ ತನ್ನಿಂದ ಯಾರಿಗೂ ತೊಂದರೆ ಆಗದಿರ್ಲಿ, ತನ್ನಿಂದ ಯಾರಿಗೂ ಕಷ್ಟ ಆಗದಿರ್ಲಿ, ತನ್ನಿಂದ ಯಾರಿಗೂ ನೋವಾಗದಿರ್ಲಿ ಅನ್ನೋ ಜಾಗರೂಕ ಭಾವನೆ ಅವರದಾಗ್ಲಿಕ್ಕೆ ಆರಂಭಿಸುತ್ತೆ. ಇದೆಲ್ಲದರ ಜೊತೆಗೆ ನಾವು ತುಂಬಾ ಕ್ಲಿಯರ್ ಆಗ್ತಾ ಇರ್ತೇವೆ. ಅಂದ್ರೆ ಲೈಫ್ ಬಗ್ಗೆ ತುಂಬಾ ಕ್ಲಾರಿಟಿ ಸಿಗಕ್ಕೆ ಆರಂಭಿಸುತ್ತೆ. ಈ ಜೀವನ ಅಂದ್ರೆ ಏನು, ಈ ಕಷ್ಟಗಳು ಯಾಕೆ ಬರುತ್ತೆ, ಎಲ್ಲವನ್ನು ಎದುರಿಸುವ ರೀತಿ ಯಾವುದು, ಸರಿ ಯಾವುದು, ತಪ್ಪು ಯಾವುದು, ಹೀಗೆ ಎಲ್ಲದರ ಬಗ್ಗೆ ಒಂದು ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ, ಸರಿ ತಪ್ಪು ಅಂತ ಬಂದಾಗ ನಿಮ್ಮ ಮುಂದೆ ಯಾರು ನಿಂತಿದ್ದಾರೆ ಅನ್ನೋದು ನಿಮಗೆ ಮುಖ್ಯ ಆಗಲ್ಲ. ಬದಲಾಗಿ ಇದೆಲ್ಲವನ್ನು ಮೀರಿ ಯೂನಿವರ್ಸ್ ಒಂದು ಇದೆ, ದೇವರು ಅನ್ನೋರೊಬ್ರು ಇದ್ದಾರೆ, ಅವರೆಲ್ಲವನ್ನ ತಪ್ಪದೆ ಲೆಕ್ಕಾಚಾರ ಹಾಕ್ತಾ ಇರ್ತಾನೆ ಅನ್ನೋ ಸತ್ಯ ನಿಮಗೆ ಆಗ್ಲೇ ಅರ್ಥ ಆಗಿರುತ್ತೆ. ಇನ್ನು ಒಂಟಿತನದ ಹಾದಿಯಲ್ಲಿ ಸಾಗುವ ಆರಂಭದಲ್ಲಿ ಬಹಳಷ್ಟು ನೋವುಗಳು, ಬಹಳಷ್ಟು ಅವಮಾನಗಳು, ಬಹಳಷ್ಟು ಕಷ್ಟಗಳು ಎದುರಾಗ್ಬೋದು. ಜೊತೆಗೆ ಹೆದರಿಕೆ, ನಿರಾಸೆ, ಅಸಹನೆ ಹೀಗೆ ಎಲ್ಲಾನು ಸಿಗ್ಬೋದು. ಆದ್ರೆ ಇದ್ಯಾವುದಕ್ಕೂ ತಲೆಬಾಗ್ಲಿಕ್ಕೆ ಆ ದೇವ್ರು ಬಿಡಲ್ಲ ನಿಮ್ಮನ್ನ. ಯಾಕಂದ್ರೆ ಅವನು ಈಗಾಗ್ಲೇ ನಿರ್ಧರಿಸಿ ಬಿಟ್ಟಿದ್ದಾನೆ ನಿಮ್ಮನ್ನ ಸರಿದಾರಿಗೆ ಕೊಂಡೊಯ್ಯಲು. ಅದಕ್ಕೆ ನೀವು ಇವತ್ತು ಒಂಟಿಯಾಗಿ ನಿಂತಿದ್ದೀರಾ. ನೀವು ಒಬ್ಬರಿದ್ದೀರಾ, ನೀವು ಒಂಟಿಯಾಗಿದ್ದೀರಾ ಅಂತ ನೀವು ಎಷ್ಟು ಬಾರಿ ಯೋಚಿಸ್ತೀರೋ ಅಷ್ಟು ಬಾರಿ ನೀವು ಹೀಗೂ ಒಮ್ಮೆ ಯೋಚಿಸಿ, ನೀವು ದೇವರಿಗೆ ತುಂಬಾ ಹತ್ತಿರ ಇದ್ದೀರಾ ಅಂತ.
ಜನರು ನಿಮ್ಮನ್ನು ಬಿಟ್ಟು ಹೋದಾಗ ಆ ದೇವರು ನಿಮ್ಮೊಳಗೆ ಬಂದು ನೆಲೆಸ್ತಾನೆ. ಈಗ ನೀನು ಒಂಟಿಯಾಗಿದ್ದೀಯಾ ಅಂದರೆ ಅಲ್ಲಿ ನಿನ್ನ ಜೊತೆ ಮಾತನಾಡಲಿಕ್ಕೆ ಯಾರೂ ಇಲ್ಲ. ಆದರೆ ಅಷ್ಟೂ ಸಮಯವು ನೀನು ಭಗವಂತನೊಂದಿಗೆ ಮಾತನಾಡಲು ಸಿಗುವ, ಯೂನಿವರ್ಸ್ ಜೊತೆ ಕನೆಕ್ಟ್ ಆಗಲಿಕ್ಕೆ ಸಿಗುವ ಒಂದು ಅದ್ಭುತ ಸಮಯ ಆಗಿರುತ್ತೆ. ಸ್ನೇಹಿತರೆ, ಮೌನದಿಂದಲೇ ನಿಮ್ಮೊಳಗಿನ ನಿಜವಾದ ನಗು ಹುಟ್ಟೋದು. ಸ್ನೇಹಿತರೆ, ನಿಮ್ಮೊಳಗಿನ ಆಳವಾದ ನೋವಿನಿಂದಲೇ ನಿಮ್ಮೊಳಗಿನ ಆಳವಾದ ಧೈರ್ಯ ಹುಟ್ಟೋದು. ಅದರಿಂದ ಒಬ್ಬರಾಗಿರೋದು ದುರ್ಬಲತೆ ಅಲ್ಲ ಸ್ನೇಹಿತರೆ, ಅದು ನಿಮ್ಮೊಳಗಿನ ಆತ್ಮಬಲ. ಸ್ನೇಹಿತರೆ, ಜೀವನ ಚಿಕ್ಕದು, ಹೃದಯ ತೆರೆದು ಜೀವಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೇನೆ. Thank you. Manadangalada Snehithe, ಹೇಳುವ ಮನಸ್ಸು ನನ್ನದು, ಕೇಳುವ ಹೃದಯ ನಿಮ್ಮದಾದರೆ. ಜೋಳಿಗೆಯ ಇಂದಿನ ಈ ವಿಡಿಯೋ ನಿಮಗಿಷ್ಟವಾದರೆ Like ಮಾಡಿ, Share ಮಾಡಿ, Comment ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಚಾನಲ್ Subscribe ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ಮನದಂಗಳದ ಸ್ನೇಹಿತೆಯ ಪ್ರತಿಯೊಂದು ವಿಡಿಯೋ ನಿಮ್ಮನ್ನು ತಲುಪುತ್ತೆ. ನಿಮ್ಮ ಸ್ನೇಹಿತರಿಗೆ Share ಮಾಡೋದನ್ನು ಮರಿಬೇಡಿ. ನಿಮ್ಮಿಂದ ಈ ಮನದಂಗಳದ ಸ್ನೇಹಿತೆ ಇನ್ನೊಂದಷ್ಟು ಮನದಂಗಳದ ಬಾಗಿಲುಗಳನ್ನು ತಟ್ಟುವಂತಾಗಲಿ, ಅವರಿಂದ ಮತ್ತೊಂದಷ್ಟು, ಹೀಗೆ ಈ ಸ್ನೇಹದ ಕೊಂಡಿ ಬೆಸೆಯುತ್ತಾ ಸಾಗಲಿ. ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಷಯದೊಂದಿಗೆ. ಅಲ್ಲಿಯವರೆಗೂ ಕಾತರರಾಗಿರುತ್ತೀರಾ ಮತ್ತು ಸ್ವಾಗತಿಸುತ್ತೀರಾ ಎಂಬ ನಂಬಿಕೆಯೊಂದಿಗೆ ಇಂತಿ ನಿಮ್ಮ ಮನದಂಗಳದ ಸ್ನೇಹಿತೆ ಎಚ್ ಕೆ.